ಮೇಕೆದಾಟು ಯೋಜನೆ ಬಗ್ಗೆ ಸುಮ್ಮನೆ ಮಾತಿನಲ್ಲಿ ಕಾಲಹರಣ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ತಮಿಳುನಾಡಿನ ಸರ್ಕಾರವನ್ನು ಒಪ್ಪಿಸುವ ಶಕ್ತಿ ಇಲ್ಲ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದರು ಮೈಸೂರಿನಲ್ಲಿ ದಿಸಾ ಸಮಿತಿ ಸಭೆಯಲ್ಲಿ ಪಾಲ್ಗೊಳ್ಳುವ ಮುನ್ನ ಮಾಧ್ಯಮಗಳ ಜತೆ ಮಾತನಾಡಿದರು ಪಕ್ಕದ ತಮಿಳ್ನಾಡಿನ ಇವರ ಮಿತ್ರ ಪಕ್ಷ ಇದ್ದಾರೆ ಟಿ ಎಮ್ ಕೆ ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಪಿಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗ್ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ ನಾನೇನು ಮೇಕೆದಾಟಿನ ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರ್ಲಿಲ್ಲ ಪಾದಯಾತ್ರೆ ಮಾಡ್ತೀವರು ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು ಅಧಿಕಾರಕ್ಕೆ ಮೇಲೆ ಮಾಡಬೇಕಾದ್ರೆ ಅವರು ಇದಕ್ಕೆ ನನ್ನ ಮೇಲೆ ಮೇಕೆ ಮೇಕೆದಾಟಿನ ತರಲಿಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರತಿಭಟನೆ ಮಾಡಿದ್ರೆ ಉಪಯೋಗ ಇಲ್ಲ ಅವ್ರ ಕರ್ತವ್ಯ ಅಲ್ಲ ಅವ್ರ ಮಿತ್ರ ಪಕ್ಷ ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ ಯಾವ್ಯಾವುದೋ ಬೇರೆ ಬೇರೆ ಕೆಲಸಕ್ಕೂ ಇದ್ದಾರೆ ತಮಿಳ್ನಾಡಿಗೆ ಅವ್ರು ಕರೆದ ಮೀಟಿಂಗ್ ಎಲ್ಲ ಅಲ್ಲಿ ಹೋಗಿ ಹೋದಾಗ ಅವ್ರು ಕರೆದಾಗ ಮೀಟಿಂಗ್ ಹೋಗ್ತಾರಲ್ಲ ಆ ಕೂತು ಚರ್ಚೆ ಮಾಡಿ ಸೆಟ್ಟೇಟ್ ಮಾಡ್ಕೊಬೋದು ಅದನ್ನು ಮಾಡಿದೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಹೌದು ಕೊಟ್ಟಿದ್ದೆ ಏನಂತ ಕೊಟ್ಟಿದ್ದೆ ನೀವು ತಮಿಳ್ನಾಡನ್ನು ಒಪ್ಪಿಸಿ ಐದು ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಈಗಲೂ ಆ ನಾವು ಮಾತಿಗೆ ಬದ್ದು ತಮಿಳುನಾಡನ್ನು ಮುಗ್ಸಿದ್ರೆ ಈಗಲೂ ಆ ಮಾತಿಗೆ ಬದ್ದ ಅದಷ್ಟೇ ಅಲ್ಲ ಈಗಾಗಲೇ ದೇವೇಗೌಡರು ಮೊನ್ನೆ ಈಗೊಂದು ಹದಿನೈದು ಇಪ್ಪತ್ತು ದಿವಸಗಳಾಗುತ್ತೆ ಮತ್ತೆ ಪ್ರಧಾನಮಂತ್ರಿಗಳಿಗೆ ಒಂದು ನೋಟ್ ಕಳಿಸಿದ್ದಾರೆ ನಾವು ನಮ್ಮ ಡ್ಯೂಟಿ ಏನು ಮಾಡಬೇಕು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ ಅವ್ರ ಡ್ಯೂಟಿ ಏನು ಮಾಡಬೇಕು ಮಾಡಬೇಕಲ್ಲ ಸರ್ಕಾರ ಕೈಲಿದೆಯಲ್ಲ ಯಾವ ಕಾರಣಕ್ಕೆ ಅಂತಂದ್ರೆ ಅವ್ರಿಗೆ ಆ ಶಕ್ತಿ ಬೇಕಲ್ಲ ನೂರ ನಲ್ವತ್ತು ಜನ ಇಟ್ಕೊಂಡು ದಿನ ಬರೀ ಬೆಳಗ್ಗೆ ಇದ್ದು ಅವ್ರ ಮುಖ್ಯಮಂತ್ರಿ ಇವ್ರ ಮುಖ್ಯಮಂತ್ರಿ ಇದರಲ್ಲೇ ಕಾಲ ಕಳ್ಕೊಂಡು ಎರಡೂವರೆ ವರ್ಷ ಮುಗಿಸ್ಬಿಟ್ರು ತಮಿಳ್ನಾಡು ಜೊತೆ ಕೂತು ಅಂದ್ರೆ ಮಾತಾಡಿ ಸೆಟೈಟ್ ಇಟ್ ಮಾಡಬೇಕಾಗಿತ್ತಲ್ವಾ ಅದನ್ನ ಸೆಟೇಟ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗುತ್ತೆ ತಮಿಳ್ನಾಡು ಏನು ಮಾಡ್ತಾರೆ ಮಾಡ್ಕೊಂಡು ಈಗ ಇತ್ತಿನ ಒಳ್ಳೆಯ ಹೇಳ್ತಾ ಇಲ್ವಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫೌಂಡೇಶನ್ ಹಾಕಿದ್ರು ಎರಡು ಸಾವಿರದ ಹದಿನಾಲ್ಕು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ ಇಪ್ಪತ್ತೈದರಲ್ಲಿ ಎರಡೇ ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಇದೇ ಸಿದ್ದರಾಮಯ್ಯರು ಹೇಳಿದ್ದು ಎರಡೇ ವರ್ಷದಲ್ಲಿ ಇವತ್ತು ಹತ್ತು ವರ್ಷ ಆಗೋಯ್ತು ಇನ್ನು ಕೊಡ್ತಾನೆ ಅವ್ರು ಇನ್ನೂ ಎರಡು ವರ್ಷ ಬೇಕಂತೀಗ ಯಾವುದೇ ಕಾರಣಕ್ಕೂ ಇವತ್ತು ತಮಿಳುನಾಡಿನ ಒಂದು ವಿರೋಧಗಳೇನಿದೆ ಅದನ್ನು ಓವರ್ಕಮ್ ಮಾಡದೇ ಇದ್ರೆ ಇವ್ರ ಕೈಲಂತೂ ಸಾಧ್ಯ ಇಲ್ಲ ಅದು ಪ್ರಶ್ನೆ ಇಲ್ಲ ಇಲ್ಲಿ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ತಮಿಳ್ನಾಡಿನವರು ಅವರು ತಕರಾರು ತೆಗೆದು ಅರ್ಜಿಯನ್ನು ಕೊಟ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೇನು ಅರ್ಜಿ ಹಾಕೊಂಡಿದ್ದಾರೆ ಇದೆಲ್ಲ ಕ್ಲಿಯರ್ ಆಗಬೇಕಲ್ಲ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಕೆಲಸ ಮಾಡಿದೆ ಸರಿಯಾದ ಅಡ್ವೊಕೇಟ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದೆ ಬರೀ ಇಲ್ಲಿ ಬೀದಿ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ ಈಗ ತಮಿಳ್ನಾಡವರು ಓವರ್ಕಮ್ ಮಾಡುವ ಶಕ್ತಿ ಈ ರಾಜ್ಯ ಸರ್ಕಾರಕ್ಕೆ ಇದೆಯಾ ಅದು ನೀವು ಹೇಳಬೇಕು ನಿಮಗೆ ಗೊತ್ತು ನನಗಿಂತ ಹೆಚ್ಚಾಗಿ ಈ ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ಯಾವ ರೀತಿ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ ನೋಡ್ತಾ ಇದೆ ಸುಮ್ಮನೆ ಕಾಟಾಚಾರಿಕೆ ಪತ್ರಿಕೆಲ್ಲೂ ಅಲ್ಲ ಒಂದು ಕಡೆ ಹೇಳ್ತಾರೆ ಆ ಕೆಲಸ ಪ್ರಾರಂಭ ಮಾಡಿದ್ವಿ ಈ ಕೆಲಸ ಪ್ರಾರಂಭ ಮಾಡಿದ್ದೀವಿ ಇಲ್ಲಿ ಇವತ್ತು ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ ಥಿಕ್ ಫಾರೆಸ್ಟ್ ಏರಿಯಾ ವನ್ಯಜೀವಿಗಳಿರ್ತಕ್ಕಂಥ ಏರಿಯಾ ಮರ ಗಿಡ ಬೇರೆ ಕಡೆ ಬೇಕಾರೆ ಬೆಳೆಸೋಣ ಇದು ಇಲ್ಲಿ ಡ್ಯಾಮ್ ಮಾಡಲಿಕ್ಕೆ ಪ್ರಾಣಿಗಳನ್ನೆಲ್ಲಿ ಓಡಿಸ್ತೀರಿ ಈಗಲೇ ಪ್ರಾಣಿಗಳನ್ನ ಸಾಯಿಸ್ಕೊಂಡು ಕೂತಿದೀವಿ ಅಷ್ಟಿರ ಅಲ್ಲಿರ್ತಕ್ಕಂಥ ಸಾವಿರಾರು ಇವತ್ತು ವನ್ಯಜೀವಿ ಜೀವಿಗಳನ್ನ ಎಲ್ಲಿ ಕಳಿಸ್ತೀರಿ ಜಸ್ಟ್ ಕೇಳ್ತಾ ಇದೀನಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದಾರೆ ನಿಮ್ಮ ದೃಷ್ಟಿ ಪ್ರಕಾರ ನಿಮ್ಗೆ ಆಶ್ಚರ್ಯ ನಾನು ಅವ್ರು ಐದು ವರ್ಷ ಇರ್ತಾರೋ ಇನ್ನೂ ಐವತ್ತು ವರ್ಷವೇ ಇರ್ತಾರೋ ನನಗೆ ಸಂಬಂಧ ಇಲ್ಲ ನಾನು ಹೇಳೋದು ಜನ ಅವ್ರಿಗೆ ಅಧಿಕಾರ ಕೊಟ್ಟವ್ರಿಗೆ ಅಧಿಕಾರ ಏನು ಕೊಟ್ಟವ್ರೆ ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅವರೇ ಹೇಳಿದಾರ ಮುಂದಿನ ಐದು ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅವರೇ ಅದು ಅವ್ರವ್ರು ಕೂತು ತೀರ್ಮಾನ ಮಾಡಬೇಕು ಅಲ್ಲಿ ಕೋಟ್ಯಾಂತ ರೂಪಾಯಿ ಬೆಲೆ ಬಳತಕ್ಕಂಥ ಮೈಶೂಗರ್ ನಾಯಕತ್ವದಲ್ಲಿರ್ತಕ್ಕಂಥ ಮೈಸೂರಿಗೆ ಸೇರಿರ್ತಕ್ಕಂಥ ಭೂಮಿ ಅಲ್ಲೇನು ಶಿಕ್ಷಣ ಕ್ಷೇತ್ರದಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ ಅದನ್ನಾರೋ ಪ್ರೈವೇಟಿಗೆ ಕೂಡ ಕೊರಟವ್ರೆ ತಿರುವ ಪ್ರೈಜ್ಗೆ ಕಾನೂನು ಇವರೆಲ್ಲ ಗಾಳಿಗೆ ತೂರಿ ಯಾರನ್ನು ಕೂತು ಚರ್ಚೆಗೆ ಕರೀದೆ ಅವ್ರಿಗೆ ಬೇಕಾದಂಥವ್ರಿಗೆ ಮಾರಾಟ ಮಾಡಲಿಕ್ಕೆ ಕೊಟ್ಟೆ ಒಂದೊಂದೇ ಒಂದೊಂದೇ ಈಗ ಮೈಸೂರು ಮೈಸೂಗರ್ನಲ್ಲಿ ಏನೇನಿದೆ ಆಸ್ತಿ ಮಾರಾಟ ಮಾಡ್ಕೊಂಡು ಹೊರಟವ್ರೆ ಆ ಭೂಮಿ ಇವತ್ತು ಪ್ರಮುಖ ರಸ್ತೆಯಲ್ಲಿ ಇರ್ತಕ್ಕಂಥದ್ದೇನಿದೆ ಸ್ಕೂಲಿಗೆ ನಡೆಸಿ ಅಂತ ತಗೊಂಡು ಸ್ಕೂಲ್ ನಡೆಸ್ತಾನ ಅವನು ವ್ಯವಹಾರಕ್ಕೆ ವಾಣಿಜ್ಯ ವ್ಯವಹಾರಗಳಿಗೆ ಉಪಯೋಗ ಮಾಡ್ಕತ್ತಷ್ಟೇ ಪ್ರಿಯಾಂಕ ಮಾಡ್ತೇವೆ ಈಗ ನೋಡಿ ಆರ್ ಎಸ್ ಎಸ್ ನಿಷೇಧ ಮಾಡ್ತಾರೋ ಇಲ್ಲ ಆರ್ ಎಸ್ ಎಸ್ ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ ಮೊದಲು ಅವ್ರ ತಂದೆ ಹೇಳಿದ್ರಲ್ಲ ಬೆಂಗ್ಳೂರು ಮೈಸೂರಿಗೆ ಆಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಿಗೆ ನೀವು ಬೇಕಾದ್ರೆ ಬೆಂಗ್ಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಇವ್ರು ನಲ್ವತ್ತು ವರ್ಷ ಇದ್ರಲ್ಲ ಪ್ರಿಯಾಂಕರಿಗೆ ಈಗ ಬಂದವರು ಬಿಡಿ ಐವತ್ತು ವರ್ಷದಿಂದ ಇವ್ರು ನಲವತ್ತು ವರ್ಷ ಶಾಸಕರು ಮಂತ್ರಿ ಎಲ್ಲ ಇದ್ರಲ್ಲ ಅವ್ರೇನು ಮಾಡಿದ್ರು ಕಲ್ಯಾಣ ಕರ್ನಾಟಕ ಕರ್ಮಕ್ಕಾಗಿದ್ದಾರೆ ಗುರುಮಿಟ್ಕಿಲ್ಲಲ್ಲಿ ಹತ್ತು ಬಾರಿ ಎಮ್ ಎಲ್ ಎಂಟು ಬಾರಿನ ಒಂಬತ್ತು ಬಾರಿನ ಒಂದು ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ ಇವರು ನಮಗೆ ಹೇಳ್ತಾರ ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಏನು ಕೆಲಸ ಅಲ್ಲ ಇವರು ಕಾಂಗ್ರೆಸ್ನ ನಿಷೇಧ ಮಾಡಿಬಿಟ್ರೆ ಏನು ಮಾಡ್ತೀರಿ ಮುಂದಕ್ಕೆ ಜನ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲಿ ಅವರವರು ಕಾಂಗ್ರೆಸ್ನ ಜನ ಮರಿತಾ ಇದ್ದಾರೆ ದೇಶದಲ್ಲಿ ಅಷ್ಟೇ ಬರೀ ಡೈವರ್ಟ್ ಬರೀ ಮಾತಿನ ಚಪ್ಪಲ ಚಪ್ಪಲಿಕ್ಕೆ ಮಾತಾಡ್ತಾರೆ ಈಗ ಅವರು ಅದನ್ನ ಅದನ್ನು ಬಂದವ್ರೆ ಅವ್ರು ಈಗಲೂ ಅದನ್ನೇ ಹೇಳ್ತಾರೆ ಅವರು ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಪ್ರಿಯಾಂಕಾ ಖರ್ಗೆ ಅವರು ಆದರೆ ಅವರ ಇದರಲ್ಲಿ ಇಲಾಖೆಗಳು ಏನೇನು ನಡೀತಾ ಇದಾರೆ ಅದನ್ನು ಗಮನ ಸರ್ಪ ಸರ್ಪಡಿಸ್ಕೊಳ್ಳೋದು ಸೂಕ್ತ ಅವರು ಆಮೇಲೆ ನಿಷೇಧ ಮಾಡೋದು ಯಾರು ಏನು ಇದ್ದಾರೆ ಆಮೇಲೆ ನೋಡೋಣ ಸಂಸತ್ ಅನುದಾನ ತರಬೇಕಾಗಿಲ್ಲ ವರ್ಷಕ್ಕೆ ಒಂದು ಬಾರಿ ಐದು ಕೋಟಿ ಕೊಡ್ತಾರೆ ಎಲ್ಲರಿಗೂ ಎಲ್ಲ ಸಂಸದ ಸದಸ್ಯರಿಗೂ ಕೊಡ್ತಾರೆ ಈಗ ಮಂಡ್ಯ ಜಿಲ್ಲೆಗೆ ಸಿ ಎಸ್ ಆರ್ ಫಂಡ್ನಲ್ಲಿ ಎಷ್ಟು ಹಣ ಈಗಾಗಲೇ ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀನಿ ವಿಷಯ ಗೊತ್ತಿದ್ರೆ ಮಾತಾಡಲಿ ಸಂಸತ್ ಸದಸ್ಯರ ಹಣ ನಾನು ಹೇಳ್ತಾನೆ ಇಲ್ಲ ನಾನು ನನ್ನ ಇಲಾಖೆಯಲ್ಲಿ ದೇಶದಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಭಾಳ ಪರಿಣಾಮಕಾರಿಯಾಗಿ ನನ್ನ ಡ್ಯೂಟಿ ಮಾಡ್ತಾ ಇದ್ದೇನೆ ಈಗ ಮೊನ್ನೆ ದುಬಾಯ್ಗೆ ಹೋದೆ ದುಬೈನಲ್ಲಿ ನಮ್ಮ ಸ್ಟೀಲ್ ಮಿನಿಸ್ಟ್ರಿ ಇರತಕ್ಕಂಥ ಒಂದು ಇಲಾಖೆಯಲ್ಲಿ ಇವತ್ತು ಸ್ಟೀಲ್ ಇಂಡಸ್ಟ್ರಿಯ ಡೆವಲಪ್ಮೆಂಟಿಗೆ ಮತ್ತು ನಮ್ಮ ದೇಶ ಮತ್ತು ಯು ಎ ಇ ನಡುವೆ ಈಗಾಗಲೇ ಹಲವಾರು ಬಾರಿ ಪ್ರಧಾನಮಂತ್ರಿಗಳೇನು ಭೇಟಿ ಮಾಡಿದ್ದಾರೆ ಇವತ್ತು ಅಲ್ಲಿ ಮೂರು ದಿನದ ಪ್ರವಾಸದಲ್ಲಿ ಈಗ ನಮ್ಮ ಒಂದು ರ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಏನೇನು ಕೆಲಸಗಳು ಮಾಡಬೇಕು ಅನ್ನೋದಕ್ಕೆ ಮೂರು ಕಚೇರಿಗಳನ್ನು ಪ್ರಾರಂಭ ಮಾಡಾಯಿತು ಅದರ ಜೊತೆಗೆ ಅಲ್ಲಿಯ ರೂರರ್ಸ್ ಏನಿದ್ದಾರೆ ಆ ರೂಲರ್ಸ್ಗಳು ಸಹ ಅಲ್ಲಿ ಏನೇನು ನಮ್ಮಿಂದ ಒಂದು ಸಹಕಾರ ಬೇಕು ಅಂತಕ್ಕಂಥದ್ದು ಎಲ್ಲ ಡೀಟೇಲ್ ಮಾತನಾಡಿದ್ದಾರೆ ಅಲ್ಲಿ ದುಬೈನಲ್ಲೂ ನನ್ನ ಒಂದು ಪ್ರಾಮಾಣಿಕ ಒಂದು ಪ್ರಯತ್ನಗಳು ಬಂದೆ ವಿಶ್ವೇಶ್ವರ್ಯ ಸ್ಟೀಲ್ ಕರ್ನಾಟಕದಲ್ಲಿ ಇರೋದು ಇರೋದು ಎಲ್ಲಿ ವಿಶ್ವೇಶ್ವರ್ಯ ಸ್ಟೀಲ್ ಪ್ಯಾಂಟು ಮೈಸೂರಿನ ಅರಸರು ಕಟ್ಟಿದಂಥದ್ದು ಇವತ್ತು ಅದಕ್ಕೆ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೀನಿ ಅದು ದುಡ್ಡು ಕೊಡೋದಲ್ವ ಅದು ಕೂಡ ಕೊಡೋದಲ್ವ ಅದು ನಾನು ಸಿ ಎಸ್ ಆರ್ ಫಂಡ್ ಬಗ್ಗೆ ಹೇಳ್ತಾ ಇದ್ದೀನಿ ಸುಮಾರು ಎಪ್ಪತ್ತು ಕೋಟಿ ಮೇಲೆ ಸಿ ಎಸ್ ಆರ್ ಫಂಡು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಹಣ ತರ್ತಾ ಇದ್ದೇನೆ ಅದು ಎಂ ಪಿ ಅನುದಾನ ಅಲ್ಲ ಅದು ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆ ಅವರವರ ಆಸೆ ಹೇಳ್ತಾರೆ ಈಗ ಕಾಂಗ್ರೆಸ್ನಲ್ಲೊಂದು ಆಸೆ ಇಟ್ಕೊಂಡು ಹೇಳಲ್ವಾ ಅದೇ ಥರ ನಮ್ಮ ಪಕ್ಷದಲ್ಲೂ ನಮ್ಮ ಕೆಲವು ಮುಖಂಡರುಗಳು ಅವರ ಆಸೆನೇ ಹೇಳುತ್ತಾರೆ ಅವ್ರಿಗೆ ಇರೋದೇ ಭಯ ನಂದು ಕಾಂಗ್ರೆಸ್ ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು ಈಗ ನಾನು ಬಿ ಜೆ ಪಿ ಜೊತೆ ಸಂಬಂಧ ಬೆಳೆಸಿದ್ದೆ ಅವ್ರಿಗೆ ನಿದ್ದೆಗೆಡಿಸಿದೆ ಈ ರಾಜ್ಯದಲ್ಲಿ ಎರಡೂವರೆ ವರ್ಷದ ಆಡಳಿತ ಏನಿದೆ ಇನ್ನೂ ಎರಡೂವರೆ ವರ್ಷ ಅವ್ರು ಇರ್ತಾರೆ ಇರ್ತಾರೆ ಎರಡೂವರೆ ವರ್ಷದಲ್ಲೇ ಜನಗಳ ಭಾವನೆಗಳೇನಿದೆ ಎಲ್ಲರಿಗೂ ಗೊತ್ತಿದೆ ಸುಮ್ಮನೆ ಕಾಲ ದುಡ್ತಾ ಇದ್ದಾರೆ ಇಪ್ಪತ್ತೆಂಟು ಗ್ರಾವೆಲ್ಲ ಸರ್